ವಿಡಿಯೋದಲ್ಲಿ ವಿಡಿಯೋ ನಾನು ಬೇಕಾದ್ರೆ ಇವಾಗ ಅಪ್ಲೋಡ್ ಮಾಡಿ ಮಾತಾಡೋ ಹುಚ್ಚಲ್ದು ಏನ್ ನಾನು ನ್ಯಾಷನಲ್ ಹೈವೇ ಇರೋದು ಓಕೆ, ಬಟ್ ಕರ್ನಾಟಕದಾಗಿರೋದು ಕನ್ನಡ ಮಾತಾಡಲೇ ಕಿರ್ಚ್ತಾ ಇದ್ರೆ ಕಿರ್ಚಿದ್ರೆ ಇದು ನಮ್ ಸ್ಟೇಟು, ಇಲ್ಲಿ ಬಂದು ಕಿರ್ಚಿದ್ರೆ ಏನು ಆಗಲ್ಲ ಸರ್.
రాదు రాదు. ఆడ సూపర్వైజర్ ఉన్నాడు, పోయి మాట్లాడుకోండి. లోకల్ పర్సన్ ఉన్నాడు, మాట్లాడుకోండి.
ಅವರೇ ಕಳ್ಸಿದ್ದು, ಅರ್ಥ ಆಯ್ತಾ?
వాళ్ళ దగ్గర పోయి మాట్లాడుకోండి.
ನೀನ್ ಕನ್ನಡ ಯಾಕೆ ಮಾತಾಡಲ್ಲ? ಕನ್ನಡ ಯಾಕೆ ಮಾತಾಡಲ್ಲ?
Why should I talk Kannada?
This is Karnataka. This is Karnataka. This is Karnataka. This is Karnataka.
ಅಲ್ಲ ಅಲ್ಲ ಸರ್, ಒಂದ್ ನಿಮಿಷ
మీకు అర్థం అవ్వట్లేదు. నేను అదే చెప్పిన సార్, నాకు రాదు సార్, కింద పోయి సూపర్వైజర్ తో
ನಾನು ಹೇಳ್ತಾ ಇರೋದು ಅರ್ಥ ಆಯ್ತಾ?
ಅಲ್ಲ, ಒಂದ್ ನಿಮಿಷ.
మాట్లాడుకోండి అని చెప్పిన నేను.
ಕಿರ್ಚಿದ್ರು ನಿನ್ನೆ ವಿಡಿಯೋದಲ್ಲಿ ವಿಡಿಯೋ ನಾನು ಬೇಕಾದ್ರೆ ಇವಾಗ ಅಪ್ಲೋಡ್ ಮಾಡಿ ನಿಮ್ಗೆ ಮುಂದೆ ತೋರಿಸ್ತೀನಿ. ಏನು ನಾನು ಮಾತಾಡೋ ಹುಚ್ಚಲ್ದು ಏನ್ ನಾನು ನ್ಯಾಷನಲ್ ನ್ಯಾಷನಲ್ ಅಂತ ಕಿರ್ಚಿದ್ರಲ್ಲ, ನ್ಯಾಷನಲ್ ಹೈವೇ ಇರೋದು ಓಕೆ, ಬಟ್ ಕರ್ನಾಟಕದಾಗಿರೋದು ಕನ್ನಡ ಮಾತಾಡ್ಲೇಬೇಕು.
ಅವ್ರು ಇಲ್ಲ, ನೋಡಿದ್ವಿ, ಆಯ್ತು.
ಬಂದಿಲ್ಲ ಕನ್ನಡದವ್ರು ತಗೊಂಡ್ಬಂದು ಇಲ್ಲಿ ಮುಂದೆ ಹಿಂದೆ ಹೋಗ್ಬೇಕು, ಕನ್ನಡದವ್ರು ಕ್ಲಿಯರ್ ಮಾಡ್ಕೊಂತಾರೆ ಅಲ್ಲಿ,
ಮಾತಾಡೋದೇ ಇಲ್ಲ ಅಂತ ಹೇಳಿದ್ಯಾ ನೀನಲ್ಲಿ.
నాకు రాదని చెప్పిన సార్ నేను, అర్థమైందా?
ಆಯ್ತಾ? ಅದು ಬಿಟ್ಬಿಟ್ಟು ನ್ಯಾಷನಲ್ ಹೈವೇ ನ್ಯಾಷನಲ್ ಹೈವೇ ಅಂದ್ರೆ ನ್ಯಾಷನಲ್ ಹೈವೇ ನಿಮ್ಮೂರಲ್ಲಿ ನ್ಯಾಷನಲ್ ಹೈವೇ ಇದ್ರೆ ಅಲ್ಲೋಗಿ ಕೆಲಸ ಮಾಡ್ರಿ.
నాకు రాదని చెప్పిన నేను. అతను తర్వాత ఏం మాట్లాడాడు తెలుసా? అవన్నీ ఏం రికార్డ్ చేయలేదు, ఎందుకంటే అతని ఫేవర్ గా ఉండాలి కాబట్టి.
ನಮ್ ಕರ್ನಾಟಕದಲ್ಲಿ ಬಂದಿಲ್ಲ ಅಂದ್ರೆ ಬಂದಿಲ್ಲ,
నేను రికార్డ్ చేసింటే నాకు ప్రూఫ్ ఉండేది, నేను ఎందుకు అట్లా
ನಾವು ಯಾಕೆ ಬಂದಿಲ್ಲ, ನೀನ್ ಕನ್ನಡದಲ್ಲಿ ಮಾತಾಡಲ್ಲ ಅಂತ ಹೇಳಿದ್ಯಲ್ಲ, ಅದೊಂದೇ ಕಾರಣಕ್ಕೆ ಇಲ್ಲಿ ಬಂದಿರೋದು, ಇಲ್ಲಾಂದ್ರೆ
ಕನ್ನಡ ಬರಲ್ಲ ಅಂತ ಹೇಳಿ ಒಪ್ಕೊಂತೀನಿ, ಕಲ್ತ್ಕೊಂತೀನಿ ಅಂತ ಹೇಳಿ ಓಕೆ, ಅದೆಲ್ಲ ಬೇರೆ.
నేను అదే చెప్తున్నా సార్, నాకు కన్నడ, మీరు కన్నడే మాట్లాడమంటే మా స్టాఫ్ ఉన్నారు, అందరికీ కన్నడ
ನಾವು ಬರ್ತಾ ಇರ್ಲಿಲ್ಲ.
ಇಲ್ಲಿ ಕೇಳ್ರಿ, ನಾವ್ ಹೇಳೋದೇನ್ ಗೊತ್ತಾ, ನೀವು ಕನ್ನಡದ ನಿಮ್ಗೆ ಹೇಳ್ತಾ ಇದ್ದೀನಿ, ನನ್ ಕನ್ನಡ ಬರಲ್ಲ ಕಲ್ತ್ಕೊಂಡ್ ಮಾತಾಡ್ತೀನಿ ಅನ್ನೋದು ಬೇರೆ.
వస్తుంది, వాళ్ళతో చెప్తా. నేను మాట్లాడమంటే నేను ఇంగ్లీష్ లో కమ్యూనికేట్ అవుతా అని చెప్తున్నా, కానీ అతను వినట్లేదు.
ಹೌದು,
ಇವ್ರೇನ್ ಹೇಳಿರೋದು, ನಾನ್ ಯಾಕೆ ಮಾತಾಡ್ಬೇಕು ಕನ್ನಡ ಅಂದ್ಮೇಲೆ ಇವ್ರು ಯಾಕೆ ಇಲ್ಲಿ ಕೆಲಸ ಮಾಡ್ತಾರೆ, ಹೋಗಿ ಕೇಳ್ರಿ, ಅಲ್ಲಿ ಮಾಡ್ಕೊಳಕ್ ಕೇಳ್ರಿ. ಕನ್ನಡ ಬಂದ್ ಯಾವ ಲ್ಯಾಂಗ್ವೇಜ್ ಇದು, ಯಾವ ಟ್ಯೂನ್ ಐತೆ ನನ್ಗೆ ಇದ್ರ ಬೇಕು.
ನೋಡ್ದೆ ನಾನು.
ಇವಾಗ ಮಾತಾಡ್ತಾರ ಸರ್ ಅಲ್ಲ, ಅಲ್ಲಿ ಮಾತಾಡ್ತೀವಿ ಯಾವ್ದು
ಅಲ್ಲಿ ಸ್ವಲ್ಪ ಕೋಪದಲ್ಲಿ ಮಾತಾಡಿದ್ದಾರೆ, ಅದಕ್ಕೆ
అదే సార్, అంత ముందు జరిగింది మీకు ఐడియా లేదు కదా, ఓన్లీ అదొకటి రికార్డ్ చేసిండు అతను.
ಟ್ಯೂನ್ ಯಾವ್ದು ಇದು? ಕಿರಿಸ್ತಾ ಇದ್ರೆ ಕಿರ್ಚಿದ್ರೆ ಇದು ನಮ್ ಸ್ಟೇಟು, ಇಲ್ಲಿ ಬಂದು ಕಿರ್ಚಿದ್ರೆ ಏನು ಆಗಲ್ಲ ಸರ್, ಇಲ್ಲಿ ಬಂದು ಕಿರ್ಚಿದ್ರೆ ಏನು ಆಗಲ್ಲ, ಇದು ನಮ್ ಸ್ಟೇಟು,
ಕಿರಿಚ್ತಾ ಇದ್ದಾರೆ.
అతను మళ్ళీ నాతో ఇంగ్లీష్ లో మాట్లాడాడు, అది అప్లోడ్ చేయొచ్చు కదా మరి.
ನಾವ್ ಕರ್ನಾಟಕದವರು.
ಹೌದು, ಅದ್ರಲ್ಲಿ ಎರಡು ಮಾತಿಲ್ಲ ಅಣ್ಣ. ಈಗ ಲಾಸ್ಟ್ ಮೂಮೆಂಟ್ ಮಾತಾಡಿರೋ ತಪ್ಪಿದೆ, ಅದ್ರಲ್ಲಿ ನಾವು ಯಾರಿಗೂ ಅದು ಸಪೋರ್ಟ್ ಮಾಡಲ್ಲ.
ఓన్లీ అతను కంఫర్టబుల్ అది అప్లోడ్ చేశాడన్నమాట.
ಕಿರ್ಚಿದ್ರೆ
ನಮ್ಗ ಅದು ಇದು ನಾವು ಟೋಲ್ ಬಗ್ಗೆ ನಾವು ಬಂದಿಲ್ಲ ಅಣ್ಣ.
మేము ఇట్లాంటి ఇష్యూస్ ఉన్నాయని మా పైకి కూడా రానియం మేము.
ಅವ್ರ ಟೋಲ್ ಕಟ್ಕೊಡೋದು ಬಿಟ್ಕೊಡೋದು ಅವ್ರಿಗೆ ಸೇರಿರೋದು. ಕನ್ನಡದ ಬಗ್ಗೆ ಮಾತಾಡಿದ್ದಾರೆ,
ಕನ್ನಡ ಪರ ನಾವು ಬಂದಿರೋದು. ನಮ್ ಗ್ರೂಪ್ ಅಲ್ಲಿ ಬಂದೈತೆ
ಅದು ಏನಾಗ್ಬಿಡುತ್ತೆ ಅಂದ್ರೆ ಲಾಸ್ಟ್ ಮೂಮೆಂಟ್
ಕನ್ನಡಕ್ಕೋಸ್ಕರ ನಾವು ಬಂದಿರೋದು ಅಷ್ಟೇ.
ಅಣ್ಣ.
ಅಲ್ಲಿ ಈಗ.
ನಿನ್ನೆ ನಮಗೊಂದು ಬೆಳಗ್ಗೆ ಮಾಹಿತಿ ಬರ್ತದೆ, ಕನ್ನಡದಲ್ಲಿ ನಮ್ಮ ಕನ್ನಡಿಗರು ಬಂದು ಕೇಳಿದಾಗ ಅವನು ಇಲ್ಲಿ ಮ್ಯಾನೇಜರ್ ಇರ್ತಕ್ಕಂಥ ಕಿರಣ್, ಅವನು ಮೂಲವಾಸಿ ಆಂಧ್ರದಿಂದ ಬಂದು ಇಲ್ಲಿ ಮ್ಯಾನೇಜರ್ ಆಗಿ ಕೆಲಸ ನಿವೃತ್ತ ಮಾಡ್ತಾ ಇರ್ತಾನೆ. ಅವನು ಕನ್ನಡಿಗರಿಗೆ ಅವಮಾನ ಮಾಡಿದ್ದ. ಹಂಗಾಗಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಅಣ್ಣನವ್ರ ಸಂಘಟನೆ ಕಡೆಯಿಂದ ನಾವು ಬಂದು ಟೋಲಲ್ಲಿ ಅವನಿಗೆ ಸಾರಿ ಕ್ಷಮೆಯಾಚಿಸಬೇಕು ಅಂತ ಕೇಳಿ, ಆಮೇಲೆ ಅವನ ಕೆಲಸದಿಂದ ಈ ಕೂಡಲೇ ವಜಾಗೊಳಿಸಬೇಕು ಅಂತೇಳಿ ನಾವು ಇಲ್ಲಿರ್ತಕ್ಕಂಥ ಬೇರೆ ಮ್ಯಾನೇಜರ್ ಹತ್ರ ನಾವು ಮಾತಾಡಿದ್ವಿ. ನಮಗೆ ಗೌರವಾನ್ವಿತ ಗೌರವ ಕೊಟ್ಟು ಇಲ್ಲಿ ಇರ್ತಕ್ಕಂಥ ಟೋಲ್ನ ಸಿಬ್ಬಂದಿಯ ಇನ್ಚಾರ್ಜರು ಮ್ಯಾನೇಜರ್ ಅವರು ಅವ್ರನ್ನ ಕೆಲಸದಿಂದ ವಜಾಗೊಳಿಸಿ ಅವ್ರನ್ನ ಮನೆ ಕಡೆ ಕಳಿಸಿದ್ದಾರೆ.
ನಿಮ್ಮ ಹೆಸರು?
ಆ ಸತೀಶ್ ಗೋಕ್ರೆ.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣುವ ಬೆಲ್ ಬಟನ್ ಕ್ಲಿಕ್ ಮಾಡಿ.